ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ವಾಸುದೇವ ಮೇಟಿ ಅವರ ಬಣಕ್ಕೆ, ವಾಸುದೇವ ಮೇಟಿ ಅವರ ಬಣಕ್ಕೆ. ಬಾಬು ಮುಲ್ಲಾ ಇವರನ್ನು ಹುಕ್ಕೇರಿ ಮತಕ್ಷೇತ್ರದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಚಪ್ಪಾಳೆ ಹೊಡೆಯಿರಿ. ವಾಸುದೇವ್ ಬಸಪ್ಪ ನಿಂಗಪ್ಪಗೋಳ್ ಹುಕ್ಕೇರಿ ಮತಕ್ಷೇತ್ರದ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಹಾಗೂ ಅನ್ನೇಶ್ ದಶರಥ್ ಯರ್ನಾಳ್ ಇವರನ್ನು ಮಾಧ್ಯಮ ಮಿತ್ರರನ್ನಾಗಿ ಆಯ್ಕೆ ಮಾಡಲಾಗಿದೆ. ಹಾಗೂ ಸುನಿಲ್ ಚಂದ್ರಕಾಂತ್ ಲಾಳಗೆ ಇವರನ್ನು ಕೂಡ ಮಾಧ್ಯಮ ಮಿತ್ರರನ್ನಾಗಿ ಆಯ್ಕೆ ಮಾಡಲಾಗಿದೆ. ಅನಿಲ್ ಕುಮಾರ್ ಕಾಂಬಳೆ ಇವರನ್ನು ಹುಕ್ಕೇರಿ ಮತಕ್ಷೇತ್ರದ ಸಂಚಾಲಕರನ್ನಾಗಿ ಆಯ್ಕೆ ಮಾಡಲಾಗಿದೆ. ಬಸವಣ್ಣಿ ಬಾಗಿ ಇವರನ್ನು ಬೆಳಗಾವಿ ಜಿಲ್ಲಾ ಹಿರಿಯ ನಾಯಕರನ್ನಾಗಿ ಆಯ್ಕೆ ಮಾಡಲಾಗಿದೆ. ಶಿವಾನಂದ್ ಭೀಮಪ್ಪ ಕುಂದನ್ನವರ್ ಇವರನ್ನು ಹುಕ್ಕೇರಿ ಮತಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಲಾಗಿದೆ. ಕವಿತಾ ಕಾಂಬ್ಳೆ ಚಿಕ್ಕೋಡಿ ತಾಲೂಕಾ ಮಹಿಳಾ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಹಾಗೂ ಮಂಗಲ್ ಮಾನೆ ಕಾರಸ್ಗ ಹುಕ್ಕೇರಿ ತಾಲೂಕಾ ಗೌರವ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಶಾಂತಾ ಮಲ್ಲಪ್ಪ ಹೆಳ್ವಿ ಇವರನ್ನು ಕೂಡ ಹುಕ್ಕೇರಿ ಮತಕ್ಷೇತ್ರದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಬಸವ್ವ ಲಗ್ಮಪ್ಪ ದಿನ್ನಿಮನಿ ಹುಕ್ಕೇರಿ ತಾಲೂಕಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡಲಾಗಿದೆ. ಸಂಘ ಹಾಗೂ ಹಸಿರು ಸೇನೆ ವಾಸುದೇವ್ ಮೇಟಿ ಬಣದಿಂದ ತತ್ವ ಸಿದ್ಧಾಂತಗಳು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ನಿಮ್ಮೆಲ್ಲರನ್ನು ಆಯ್ಕೆ ಮಾಡಲಾಗಿದ್ದ ನೇಮಕಾತಿ ಪತ್ರವನ್ನು ನಿಮ್ಮ ಕೈಯಲ್ಲಿ ಕೊಡಲಾಗಿದೆ. ನೀವು ಸಂಘದ ತತ್ವ ಸಿದ್ಧಾಂತಗಳಿಗೆ ಬದ್ಧರಾಗಿ ಯಾವುದೇ ಬೇರೆ ರಾಜಕೀಯ ಆಸೆ ಆಮಿಷಗಳಿಗೆ ಒಳಗಾಗದೆ ಸಾಮಾಜಿಕ ಪೀಡೆಗಳಿಂದ ದೂರವಿರಬೇಕು ಹಾಗೂ ಪ್ರಾಮಾಣಿಕತೆ ಮತ್ತು ಚಾರಿತ್ರ್ಯಕ್ಕೆ ಧಕ್ಕೆ ಬಾರದ ರೀತಿಯಲ್ಲಿ ಸಾಮಾಜಿಕ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸಲು ಈ ಮೂಲಕ ತಮಗೆ ತಿಳಿಸುತ್ತಾ, ಜಾತಿ, ಧರ್ಮ, ಮತ, ಮೇಲು ಕೀಳು ಹಾಗೂ ಯಾವುದೇ ಕಲಹ ಬಾರದ ರೀತಿಯಲ್ಲಿ ಪ್ರಮಾಣವಾಗಿ ಕೆಲಸ ಮಾಡಬೇಕೆಂದು ಈ ಮೂಲಕ ನಿಮಗೆ ಈ ಜವಾಬ್ದಾರಿಯನ್ನು ನೀಡುತ್ತೇವೆ. ನೀವು ಎಲ್ಲ ಜಿಲ್ಲಾ ಮತ್ತು ಹಾಗೂ ಹೋಬಳಿ ಹಾಗೂ ಗ್ರಾಮಗಳಲ್ಲಿ ಗ್ರಾಮ ಘಟಕಗಳಲ್ಲಿ ಇಂದಿನಿಂದ ಕೆಲಸವನ್ನು ಪ್ರಾರಂಭಿಸಲು ನಿಮಗೆ ನಿರ್ದೇಶನವನ್ನು ನೀಡಿದೆ ಹಾಗೂ ರಾಜ್ಯ ಸಮಿತಿಯ ನಿರ್ದೇಶನವನ್ನು ಯಾವುದೇ ಸಂದರ್ಭದಲ್ಲಿ ಉಲ್ಲಂಘನೆ ಮಾಡದೆ ಶಿಸ್ತು ಬದ್ಧವಾಗಿ ಪಾಲನೆ ಮಾಡಬೇಕೆಂದು ಈ ಜವಾಬ್ದಾರಿಯ ಹುದ್ದೆಯನ್ನು ನಿರ್ವಹಿಸಲು ಈ ಅಧಿಕಾರವನ್ನು ನೀಡಿರುತ್ತೇವೆ. ಇವತ್ತಿನ ದಿನ ನಾವು ಹುಕ್ಕೇರಿ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ ಮೇಟಿ ಬಣದ ವತಿಯಿಂದ ತಾಲೂಕಾ ಸಮಿತಿ ಹಾಗೂ ಮತಕ್ಷೇತ್ರದ ಸಮಿತಿ ರಚನೆ ಮಾಡಲಾಗಿದೆ. ಇಬ್ರಾಹಿಂ ಬಾಬು ಮುಲ್ಲಾ ಇವರಿಗೆ ಹುಕ್ಕೇರಿ ಮತಕ್ಷೇತ್ರದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ.
ಇಲ್ಲಿ ಮುಂದೆ ಬರ್ರಿ, ಇಲ್ಲಿ ಮುಂದೆ ಬರ್ರಿ.
ಫ್ಯಾನ್ ಬಂದ್ ಮಾಡಿ.
ರೈತರೇನ್ ಡ್ಯಾನ್ಸ್ ಮಾಡೋದ್ರಲ್ಲ ಡಾಲ್ಬಿ ಐತ್ರಿ.
ಜಸ್ಟ್ ಅಲ್ಲಿಂದ ಮೇಲೆ.
ಇದೇನ?
ಅಣ್ಣ, ನೀವು ಬರ್ರಿ, ನಿಮ್ಗೊಂದು ಹಾಕ್ಕೊಡ್ತೀನಿ.
ಸಿಗ್ತಲ್ಲ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ವಾಸುದೇವ ಮೇಟಿ ಅವರ ಬಣಕ್ಕೆ, ವಾಸುದೇವ ಮೇಟಿ ಅವರ ಬಣಕ್ಕೆ.
ಫೋಟೋ ನೋಡಿದ್ ಬಿಡ.